ತುಂಬಾ ಮೂವಿ ಸಖತ್ತಾಗಿದೆ, ಎಲ್ಲಾರು ವಿಸಿಟ್ ಮಾಡ್ಬೋದು. ಏನ್ ರಿಯಲ್ ಲೈಫ್ ಅಲ್ಲಿ ಇದೆಯೋ ಅದನ್ನೇ ತೋರ್ಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲಾರು ಪಕ್ಕಾ ಥಿಯೇಟರ್ ಬನ್ನಿ, ನೋಡಿ, ಸಪೋರ್ಟ್ ಮಾಡಿ ಕನ್ನಡ ಮೂವಿ. Thank you.
ಪ್ರತಿಯೊಬ್ರು ಲವರ್ಸ್ ಈ ಫಿಲಂ ನೋಡ್ಲೇಬೇಕು. ಅವ್ರವ್ರ ಲೈಫಲ್ಲೂ ಇದೇ ತರ ಗರ್ಲ್ ಫ್ರೆಂಡ್ ಇರ್ತಾರೆ. ಸೊ ಯಾವ ತರ ಇರತ್ತೆ ಅಂತ ಅನ್ನೋದನ್ನ ವೆಯ್ಟ್ ಮಾಡ್ಬೇಕು. ಲಾಸ್ಟ್ ಎಂಡ್ ಅಂತೂ ತುಂಬಾ ಬೇಜಾರಾಯ್ತು, ಹಂಗ ಆಗ್ಬಾರ್ದಾಗಿತ್ತು. ಏನಾಯ್ತು ಅಂತ ನೀವು ಮೂವಿನೇ ಬಂದ್ ನೋಡ್ಬೇಕು. ಇಬ್ರು ತುಂಬಾ ಇಷ್ಟ ಆದ್ರು, ಅದ್ರಲ್ಲೂ ನಕ್ಷತ್ರ ಅವರಂದ್ರೆ ತುಂಬಾ ಇಷ್ಟ ಆಯ್ತು. ಸಾನು ಅವ್ರ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್. ಆದ್ರೆ ದಯವಿಟ್ಟು ಹುಡುಗಿರ್ ಆತರ ಮಾತ್ರ ಇರ್ಬೇಡಿ.
ಇಲ್ಲ, ಯೂಶಲಿ ಲವ್ ಅಂದ್ಮೇಲೆ ಪೊಸೆಸಿವ್ ಇದ್ದೇ ಇರುತ್ತೆ. ಸೊ ಆ ಪೊಸೆಸಿವ್ ಓವರ್ ಆದಾಗ ಮಾತ್ರ ಅದೆಲ್ಲರಿಗೂ ಟಾರ್ಚರ್ ಅಂತ ಅನ್ಸಕ್ ಫೀಲ್ ಆಗುತ್ತೆ. ಯಾರು ನಿಮ್ಮ ಇಷ್ಟಪಡೋ ವ್ಯಕ್ತಿನ ಟಾರ್ಚರ್ ಮಾಡಬೇಡಿ. ಇರೋಷ್ಟು ದಿನ ಅವನ್ನ ಖುಷಿಯಾಗಿ ನೋಡ್ಕೊಳ್ಳಿ. ಒಳ್ಳೆ ಮೂವಿ, ತುಂಬಾ ಚೆನ್ನಾಗಿದೆ. ನಮ್ಮ ಅನೀಶ್ ಸರ್ ಇಲ್ಲ ಅಂತ ಅನ್ಸುತ್ತೆ. ಅಂಡ್ thanks ಅವ್ರಿಗೆ, ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಈ ತರ ಒಂದು ಒಳ್ಳೆ ಮೂವಿ ಕೊಟ್ಟಿರೋದಕ್ಕೆ. Thank you.
ತುಂಬಾನೇ ಖುಷಿ ಆಗುತ್ತೆ. ಆಕ್ಟ್ರು, ಡೈರೆಕ್ಟ್ರು ಇಬ್ಬರು ಒಬ್ಬರೇ ಆಗಿರೋದ್ರಿಂದ ಎಲ್ಲರ ಲೈಫಲ್ಲಿ ನಡೆಯೋ ಲವ್ ಸ್ಟೋರಿಗಳು ರಿಯಾಲಿಟಿಯಾಗಿ ತೋರ್ಸೋದಕ್ಕೆ ಟ್ರೈ ಮಾಡಿದ್ದಾರೆ. ತುಂಬಾನೇ ಅದ್ಭುತ. ಕೊನೆ ತನಕ ನಗ್ಸೋದ್ರಿಂದ ಹಿಡಿದು ಒಂದು ಬೇರೆಯವರೊಂದು ಲೈಫಲ್ಲಿ ನಡೆದಿರೋ ರಿಯಾಲಿಟಿನ ತೋರಿಸಿದ್ದಾರೆ. ಡೈರೆಕ್ಷನ್ ಇರ್ಬೋದು, ಆಕ್ಟಿಂಗ್ ಅಂತೂ ಸಕ್ಕತ್ತಾಗಿ ಮಾಡಿದ್ದಾರೆ. ಫ್ರೆಂಡ್ ಅಂತೂ ಇನ್ನೂ ಸಖತ್ತು. ಓವರ್ ಆಲ್ ಆಕ್ಟಿಂಗು ಅದ್ಭುತ. ಎಲ್ರು ಬನ್ನಿ, ಸಿನಿಮಾನ ನೋಡಿ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you.
ಹೇಗಿರ್ತಾರೆ ಆ ತರ ಲೈಫಲ್ಲಿ ಹೇಗ್ ನಡೆಯುತ್ತೆ ಹಾಗೆ ಚೆನ್ನಾಗಿದೆ, ಸಖತ್ತಾಗಿದೆ.
ಮೂವಿ ತುಂಬಾನೇ ಚೆನ್ನಾಗಿದೆ. ಎಲ್ಲೂ ಬೋರ್ ಆಗಲ್ಲ. ಕಾಮಿಡಿ ಇರ್ಬೋದು, ಲವ್ ಸೆಂಟಿಮೆಂಟ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಕೂಡ, ಹೀರೋಯಿನ್, ಹೀರೋ, ಆರ್ಟಿಸ್ಟ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಾಂಗ್ ಕೂಡ ಚೆನ್ನಾಗಿದೆ. ಮತ್ತೆ ಮೂವಿಲಿ ಒಂದು ಸಂದೇಶ ಇದೆ. ಎಲ್ಲರೂ ಬಂದು ಅದೇನು ಅಂತ ಮೂವಿ ನೋಡಿ. ಈಗಿನ ಜನರೇಷನ್ಗೆ ಅದು ತಲುಪುತ್ತೆ. Thank you so much.
Bro, ಸಿನಿಮಾ ಮತ್ತು ಬೇರೆ ಲೆವೆಲ್ ಬ್ರೋ. ಯಾಕಂದ್ರೆ ನಾನು ಯಾಮಾರಿದ್ದೆ ಲವ್ ಫೇಲ್ಯೂರ್ ಅಲ್ಲಿ. ಸೊ ಮೂವಿನ ನೋಡಿದ್ರೆ ಪ್ರತಿಯೊಂದು ಹುಡುಗನು ಯಾಮಾರಿ ಇರ್ತಾನೆ. ಮೂವಿನ ಪ್ರತಿಯೊಬ್ಬರಿಗೂ ನಮ್ಮ ಕರ್ನಾಟಕದಲ್ಲಿರೋ ಕನ್ನಡಿಗರು ಪ್ರತಿಯೊಬ್ರು ಈ ಮೂವಿನ ನೋಡ್ಬೇಕಂತ. ಸೊ ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸು, ಬ್ರೇಕಪ್ ಎಲ್ಲಾನು ಇದೆ. ಸೊ ಕಾಮಿಡಿಯನ್ ಇದೆ. ಸೊ ಒಂದ್ ಹುಡುಗಿ, ಎರಡು ಹುಡುಗಿ, ಒಂದ್ ಹುಡುಗ. ಸೊ ಯಾವ ಕಡೆ ಹೋಗಕ್ಕಾಗಲ್ಲ. ಸೊ ನನಗಂತೂ ತುಂಬಾ ಬೇಜಾರಾಯ್ತು. ಮೂವಿನ ಎಂಟರ್ಟೈನ್ಮೆಂಟ್, ಕಾಮಿಡಿ ಎಲ್ಲ ಇತ್ತು. ನನಗೆ ಫುಲ್ ಖುಷಿ ಮೇ ಖುಷ್ಕ ಹೋಗ್ಬಿಟ್ಟಿದೀನಿ. ಪ್ರತಿಯೊಬ್ಬರು ಕೇಳ್ಕೊಂಡ್ ಈ ಮೂವಿನ ಬಂದ್ ನೋಡ್ರಿ, ಥಿಯೇಟರ್ಗೆ ಬಂದ್ ನೋಡ್ರಿ ಅಂತ ಕೇಳ್ಕೊಂತೀನಿ. ಏ, ಅದೆಲ್ಲ ಬೇಡ, ಸುಮ್ಮನೆ ಬೇಡ ಬ್ರೋ. Thanks bro.